ಸ್ವಾಗತ, ಸುಸ್ವಾಗತ. DD super ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಖಾನಾಪುರ ತಾಲೂಕಿನ ನಿಡಗಲ್ ಗ್ರಾಮದ ಮರಾಠ ಸಮುದಾಯದ ಪ್ರೇಮ ವಿವಾಹದ ಎರಡು ಕುಟುಂಬಗಳಿಗೆ ಸಾಮಾಜಿಕ ಬಹಿಷ್ಕಾರ, ನ್ಯಾಯಕ್ಕಾಗಿ ದಂಪತಿಗಳು ದಲಿತ ಸಂಘಟನೆಯ ಮೋರೆ. ಹೌದು ವೀಕ್ಷಕರೇ, ಇಂದು ಖಾನಾಪುರ ತಹಶೀಲ್ದಾರ್ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ವತಿಯಿಂದ ಬಹಿಷ್ಕಾರಕ್ಕೆ ಒಳಗಾದ ಕೀರ್ತಿ ಭೂತನಾಥ್ ಕದಂ ಅವರ ಎರಡು ಕುಟುಂಬಕ್ಕೆ ನಿಡಗಲ್ ಗ್ರಾಮದ ಪಂಚರಿಂದ 2022ರಲ್ಲಿ ದಂಪತಿಗಳು ಪ್ರೇಮ ವಿವಾಹವಾಗಿದ್ದು, ಇದನ್ನು ವಿರೋಧಿಸಿ ಸಾಮಾಜಿಕ ಬಹಿಷ್ಕಾರ ಹಾಕಿರುತ್ತಾರೆ. ಊರಲ್ಲಿ ದೇವಸ್ಥಾನ ಪ್ರವೇಶ ನಿರ್ಬಂಧ, ಸಭೆ ಸಮಾರಂಭಗಳಿಗೆ ನಿರ್ಬಂಧ, ಸ್ಮಶಾನ ನಿರ್ಬಂಧ, ಅಂಗನವಾಡಿ ಹೋಗುವ ಮಕ್ಕಳಿಗೆ ನಿರ್ಬಂಧ ಮತ್ತು ಊರಿನ ಜನರು ಅವರೊಂದಿಗೆ ಮಾತನಾಡಿದರೆ, ವ್ಯವಹರಿಸಿದರೆ ಮತ್ತು ಕೂಲಿ ಕೆಲಸಕ್ಕೆ ಕರೆದುಕೊಂಡು ಹೋದರೆ 11,000 ರೂಪಾಯಿ ದಂಡ ವಿಧಿಸಲಾಗುವುದು ಎಂದು ಊರಿನ ಗ್ರಾಮಸ್ಥರಿಗೆ ಕಮಿಟಿ ಪಂಚರು ಹೇಳಿದ್ದಾರೆ. ತದನಂತರ ಕಳೆದ 4 ತಿಂಗಳ ಹಿಂದೆ ಭೂತನಾಥ್ ಅವರ ತಂದೆ ತೀರಿಕೊಂಡಾಗ ಅವರಿಗೆ ಸ್ಮಶಾನದಲ್ಲಿ ಕೂಡ ಶವ ಸಂಸ್ಕಾರಕ್ಕೆ ನಿಷೇಧಿಸಿದರು. ಮತ್ತೆ ಕೊನೆಗೆ 31,000 ರೂಪಾಯಿ ದಂಡವನ್ನು ಕಟ್ಟಿಸಿಕೊಂಡು ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ನೀಡಿದರು. ತದನಂತರ ನಮ್ಮ ಎರಡು ಕುಟುಂಬಗಳು ಸೇರಿ ಅಂಚೆಯ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ SP ಸಾಹೇಬರಿಗೆ ಹಾಗೂ ಖಾನಾಪುರ CPI ಸಾಹೇಬರಿಗೆ ನಮ್ಮ ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕೆಂದು ಅರ್ಜಿಯನ್ನು ಕೊಟ್ಟೆವು. ಆದರೆ ಇದುವರೆಗೂ ನಮ್ಮ ಕುಟುಂಬಗಳಿಗೆ ಯಾವುದೇ ನ್ಯಾಯ ಸಿಕ್ಕಿರುವುದಿಲ್ಲ ಎಂದು ಸಂಘಟನೆ ಗಮನಕ್ಕೆ ತಂದಿರುತ್ತದೆ. ಈ ದಿನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಮಾನ್ಯ ತಹಶೀಲ್ದಾರ್ ಅವರಿಗೆ ಈ ಬಹಿಷ್ಕಾರಕ್ಕೆ ಒಳಪಟ್ಟು ಎರಡು ಕುಟುಂಬಗಳಿಗೆ ನ್ಯಾಯ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಹಿಂಡಲಗಿ, ತಾಲೂಕಾಧ್ಯಕ್ಷ ರಾಘವೇಂದ್ರ ಚಲವಾದಿ, ಉಪಾಧ್ಯಕ್ಷ ಮಾರುತಿ ಕಾಂಬಳೆ, ಹಕ್ಕಿಪಿಕ್ಕಿ ಸಮುದಾಯದ ಮುಖಂಡ ದಯಾನಂದ್ ಆದಿವಾಸಿ, ರವಿ ಮಾದರ್, ಬಸವರಾಜ್ ಮಾದರ್ ಹಾಗೂ ನೊಂದ ಕುಟುಂಬದ ಸಂದರ್ಭದಲ್ಲಿ ಇನ್ನು ಅನೇಕರು ಈ ಕಾಲದಲ್ಲಿ ಉಪಸ್ಥಿತರಿದ್ದರು. ಇಂಥ ಹೊಸ ಹೊಸ ಅಪ್ಡೇಟ್ಗಳಿಗೆ ಸಹಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
परत SP Belgaum, परत
जिल्हा पंचायतीला पण दिलेलं आहे.
हाँ, पुलिस स्टेशन क्या बोला?
खानापूर पोलीस स्टेशनला दिलेलं आहे.
हाँ.
आम्हाला पोलीस स्टेशनमध्ये पण बोलवलेले.
क्या बोला?
पोलीस स्टेशनमध्ये पण बोलवलेले, पण पोलिसांनीच आम्हाला म्हटले की तुम्हीच गाव सोडून जावा, हे पण सांगितले. आणि तिथं की नाही त्यांच्यासमोरच ते पंच की नाही आम्हाला धमकी देत होते, आम्हाला शिवीगाळ करत होते. पण पोलिसांनी आम्हाला काय पण सांगितले, उलट आम्हाला म्हटलं की तुम्हीच पुरावा घेऊन या. आता आम्हीच केस फाईल करायची आणि आम्हीच पुरावा द्यायचा, म्हणजे आमची आम्हीच केस सॉर्ट आउट केल्यासारखी झालं होते. मग आम्ही जर असं जर झालं तर कायद्याकडे आम्ही काय अपेक्षा करायची? काय अपेक्षा करून तर आम्ही कायद्याकडे काय जायचं? आम्हाला न्याय हवा म्हणून आम्ही ह्यांच्याकडे आलोय आणि आम्हाला ह्यांच्यावरती पूर्ण विश्वास आहे की ह्यांनी आम्हाला न्याय मिळवून देतील, म्हणून आम्ही इथपर्यंत आलोय. आम्हाला खरंच आमची विनंती आहे, मनापासून विनंती आहे की आम्हाला न्याय मिळवून द्या.